ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಬಂದು ಶುಕ್ರವಾರದ ವಿಡಿಯೋ. ಶುಕ್ರವಾರ ಬೆಳಿಗ್ಗೆ ನಾನು ತಲೆಯೆಲ್ಲ ಬಾಚಿಬಿಟ್ಟು ಮೇಲೆ ಕಟ್ಟೋಣ ಅಂತೇಳಿ ಹಾಗೆ ತಲೆ ಬತ್ತಾ ಇದ್ದೀನಿ. ಏನಂದರೆ ಕಟ್ ಮಾಡಿದ ಮೇಲೆ ಸ್ವಲ್ಪ ಜಾಸ್ತಿನೇ ಕಟ್ ಮಾಡಿಬಿಟ್ಟಿದ್ದೀನಿ. ನೀಟಾಗಿ ನನಗೆ ಮೇಲೆತ್ತಿ ಕಟ್ಟೋದಕ್ಕೆ ಆಗ್ತಾಯಿಲ್ಲ. ಅಂದರೆ ಕಟ್ಟಿದ್ರೆ ಏನಾಗುತ್ತೆ ಅಂದರೆ ಸ್ವಲ್ಪ ಹೊತ್ತಾದಮೇಲೆ ನನ್ನ ಕೂದಲೇನಿದೆ ಸ್ವಲ್ಪ ಸಾಫ್ಟ್ ಇರೋದ್ರಿಂದ ಮತ್ತೇನಾಗುತ್ತೆ ಅಂದರೆ ಸ್ಟ್ರೈಟ್ ಇರೋದ್ರಿಂದ ಏನಾಗುತ್ತೆ, ಸ್ವಲ್ಪ ಹೊತ್ತಾದಮೇಲೆ ನಿಧಾನಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಕೂದಲು ಬಿಟ್ಟೋಗುತ್ತೆ. ಯಾಕೆಂದರೆ ಕರೆಕ್ಟಾಗಿ ಇಲ್ಲ ಅದು. ನೀಟಾಗಿ ಮೇಲೆತ್ತಿ ಕಟ್ಟಬೇಕು ಅಂತಂದರೆ ಕರೆಕ್ಟಾಗಿ ಅಂದರೆ ನೀಟಾಗಿದ್ದರೆ ಉದ್ದ ಇರಬೇಕು, ಕರೆಕ್ಟಾಗಿದ್ದರೆ ಅಷ್ಟೇ ಅದು ಬರೋದು. ಇಲ್ಲಾಂದರೆ ಕಟ್ಬೋದು, ಆದರೆ ಏನಾಗುತ್ತೆ ಅಂದರೆ ಸ್ವಲ್ಪ ಹೊತ್ತಾದಮೇಲೆ ನೀಟಾಗಿ ಸ್ವಲ್ಪ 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 ಸಾಫ್ಟ್ ಇರೋದ್ರಿಂದ ಸ್ವಲ್ಪ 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 ಬಿಟ್ಟು ಹೋಗ್ತಾ ಇರುತ್ತೆ. ಆದ್ದರಿಂದ ನನಗೆ ಒಂದು ಕ್ಲಿಪ್ ಹಾಕಿ ಬಿಡ್ಬೋದು, ಆದರೆ ಏನಂದರೆ ಅಷ್ಟು ನನಗೆ ಕಂಫರ್ಟಬಲ್ ಅಂತ ಅನಿಸಲ್ಲ ಯಾವಾಗಲೂ ಬಿಡೋದು. ಏನಾದರೂ ಯಾವಾಗಲಾದರೂ ಒಂದೊಂದು ಸರಿ ಬಿಡ್ಬೋದಷ್ಟೇ. ಈ ಥರ ಮೇಲೆ ಎತ್ತಿ ಕಟ್ಟಿದ್ರೆ ನನಗೆ ಒಂಥರ ಏನೋ ಒಂಥರ ಸಮಾಧಾನ ಅಂತ ಹೇಳ್ಬೋದು. ಅದಕ್ಕೆ ಅದನ್ನು ಫುಲ್ಲು ಸ್ಪೀಡಲ್ಲಿ ಇಟ್ಬಿಟ್ಟಿದ್ದೀನಿ. ಹಾಗೆ ನೀಟಾಗಿ ನೀವು ನೋಡ್ತಿರ್ಬೋದು, ಮೇಲೆ ಅಷ್ಟೊಂದು ಪರ್ಫೆಕ್ಟಾಗಿ ಏನು ಬಂದಿಲ್ಲ ಕೂದಲು ಕಟ್ಟಿರೋದು. ಅದು ಇನ್ನೊಂದು ಸ್ವಲ್ಪ ಹೊತ್ತಾದಮೇಲೆ ಬಿಟ್ಟೋಗ್ಬಿಡುತ್ತೆ. ಅದಾದಮೇಲೆ ನೆಕ್ಸ್ಟು ಸ್ವಲ್ಪ ಮುಖಕ್ಕೆಲ್ಲ ಎಣ್ಣೆ ಎಲ್ಲ ಹಚ್ಕೊಂಡು, ತುಂಬ ದಿನ ಆಗಿತ್ತು ಫೇಸಿಗೆ ಎಣ್ಣೆನೇ ಹಚ್ಚಿರಲಿಲ್ಲ. ನಿಮಗೆ ಕಾಣಿಸ್ತಾ ಇದೆ ಎಣ್ಣೆ ಹಚ್ಚಿರೋದು. ಅದು ಸ್ವಲ್ಪ ಹೊತ್ತಾದಮೇಲೆ ಏನಾಗ್ಬಿಡುತ್ತೆ ಅಂದರೆ ಡ್ರೈ ಆಗಿಬಿಡುತ್ತೆ. ಏಕೆಂದರೆ ನನ್ನ ಸ್ಕಿನ್ ಡ್ರೈ ಇರೋದ್ರಿಂದ ಸ್ವಲ್ಪ ಹೊತ್ತಾದಮೇಲೆ ಡ್ರೈ ಆಗ್ತಾ ಹೋಗುತ್ತೆ. ಅದಕ್ಕೆ ಸ್ವಲ್ಪ ಜಾಸ್ತಿನೇ ಹಚ್ಕೊಂಡಿರ್ತೀನಿ ಎಣ್ಣೆ ಎಲ್ಲ. ಅದಾದಮೇಲೆ ಒಂದು ಕೊರಿಯರ್ ಕೂಡ ಬಂತು ಮೀಶೋದಿಂದ. ಒಂದು ನಾನು ಹೇಳಿದ್ದೆ ಸಿಂಗಲ್ ಬೆಡ್ಗೆ ಒಂದು ಏನಂತ ಹೇಳ್ತಾರೆ ವಾಟರ್ ಪ್ರೂಫ್ದು ಕವರ್ನ ಬುಕ್ ಮಾಡಿದ್ದೆ. ಅಂದರೆ ಇಲ್ಲಿ ನಾನು ಹೇಳಿದ್ದೀನಿ ಆಗಲೇ, ಇನ್ನೊಂದು ಸರಿ ಹೇಳ್ತೀನಿ. ಬೆಕ್ಕೆಲ್ಲ ಬರ್ತಾ ಇರುತ್ತಲ್ಲ, ಸ್ವಲ್ಪ ಗಲೀಜು ಮಾಡೋದು ಆ ಥರದ್ದೆಲ್ಲ ಮಾಡಿಬಿಟ್ರೆ, ಯಾವಾಗಲಾದ್ರೂ ಮಾಡಲ್ಲ ಅದು, ಯಾವಾಗಲಾದ್ರೂ ಒಂದೊಂದು ಸರಿ ಮಾಡಿಬಿಡುತ್ತೆ. ಅದಕ್ಕೆ ಸಿಂಗಲ್ ಬೆಡ್ದು ವಾಟರ್ ಪ್ರೂಫುದು ಕವರ್ನ ಹುಡುಕ್ತಾ ಇದ್ದೆ, ಆದರೆ ನನಗೆ ಅದು ಸಿಕ್ಕಿಲ್ಲ. ಅಂದರೆ ಸಿಂಗಲ್ ಬೆಡ್ದು ಸಿಕ್ತಿಲ್ಲ. ಏನಿದ್ರು ಕ್ವೀನ್ ಸೈಜ್ ಸಿಗುತ್ತೆ, ಡಬಲ್ ಕಾಟ್ದು ಕ್ವೀನ್ ಇಲ್ಲಾಂದರೆ ಕಿಂಗ್ ಸೈಜು, ಇವೆರಡರಲ್ಲಿ ಯಾವುದಾದ್ರೂ ಸಿಗುತ್ತೆ. ಆದರೆ ಸಿಂಗಲ್ ಬೆಡ್ಗೆ ಮಾತ್ರ ಇಲ್ಲವೇ ಇಲ್ಲ. ಅದಕ್ಕೆ ನಾನೇನು ಮಾಡಿದೆ, ಕ್ವೀನ್ ಸೈಜಲ್ಲೇ ಒಂದು ಕವರ್ನ ಬುಕ್ ಮಾಡಿದ್ದೆ, ಅದು ಬಂದಿದೆ. ಅದಕ್ಕೆ ನಾನಿವಾಗ ಅದನ್ನು ನಿಮಗೆ ತೋರಿಸೋಣ ಅಂತೇಳಿ ಇಲ್ಲಿ ತೋರಿಸ್ತಾ ಇದ್ದೀನಿ.
ಕ್ವಾಲಿಟಿ ಬಗ್ಗೆ ಮಾತಾಡೋಗೆ ಇಲ್ಲ, ಯಾಕೆಂದರೆ ಕ್ವಾಲಿಟಿ ಬಂದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಂದೊಂದು ತುಂಬಾ ಚೆನ್ನಾಗಿ ಬರುತ್ತೆ ಪ್ರಾಡಕ್ಟು, ಒಂದೊಂದು ಚೆನ್ನಾಗಿ ಬರಲ್ಲ. ನಾನೇ ಹೇಳಿರ್ತೀನಿ ಓಕೆ ಅನ್ನೋ ಥರ ಇರುತ್ತೆ ಅಂತ. ಇದು ಓಕೆ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನಾನು ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಅದಕ್ಕೆ ನಾನು ಸಿಂಗಲ್ ಕಾಟ್ಗೆ ಏನು ಮಾಡಿದ್ದೀನಿ ಅಂದರೆ ಕ್ವೀನ್ ಸೈಜ್ದು ಬೆಡ್ ಕವರ್ನ, ಅಂದರೆ ವಾಟರ್ ಪ್ರೂಫ್ದು ಬೆಡ್ ಕವರ್ ಏನಿದೆ ಅದನ್ನು ಬುಕ್ ಮಾಡಿದೆ. ಒಂದು ಸರಿ ಹಾಕೋಣ ನೋಡೋಣ, ಆಗಿಲ್ಲ ಅಂದರೆ ರಿಟರ್ನ್ ಮಾಡಿದರೆ ಆಯಿತು ಅಂತೇಳಿ ನಾನು ತರಿಸಿದ್ದೀನಿ. ನೋಡೋಣ, ಈಗ ಹಾಕಿದ ಮೇಲೆ ನನಗೆ ಅದು ಕರೆಕ್ಟಾಗಿ ಆಗುತ್ತಾ ಇಲ್ವಾ ಅಂತೇಳಿ ಹೇಳೋದಕ್ಕೆ ಸಾಧ್ಯ. ಹಾಗೆ ನಾನಿಲ್ಲಿ ಒಂದು ಸರಿ ಟ್ರೈ ಮಾಡೋಣ ವಾಟರ್ ಹಾಕಿ, ಅಂದರೆ ನೀರು ಕೆಳಗಡೆ ಬೆಡ್ಡಿಗೆ ಲೀಕ್ ಆಗುತ್ತಾ ಏನು ಅಂತೇಳಿ ನೋಡ್ತಾ ಇದ್ದೀನಿ. ಆದರೆ ಲೀಕ್ ಅಂತೂ ಆಗಲ್ಲ, ಸ್ವಲ್ಪನೂ ಕೂಡ ಲೀಕ್ ಆಗಲ್ಲ. ಏಕೆಂದರೆ ಕೆಳಗಡೆ ಪ್ಲಾಸ್ಟಿಕ್ ಇದೆ, ಮೇಲೆ ಈ ಥರ ಕಾಟನ್ದು ಒಂದು ಕ್ಲಾತ್ನ ಹಾಕಿದ್ದಾರೆ. ನಾನು ಅಂದ್ಕೊಂಡಿದ್ದೆ ಪ್ಲಾಸ್ಟಿಕ್ ಬೇರೆ, ಅದ್ರ ಮೇಲೆ ಬಟ್ಟೆ ಹಾಕಿದರೆ ಅದು ಸಪ್ರೇಟ್ ಸಪ್ರೇಟ್ ಇರುತ್ತೆ ಅಂತ. ಆ ಥರ ಏನಿಲ್ಲ, ಇದು ಜಾಯಿನ್ ಇದೆ, ಎರಡು ಅಂಟಿರೋ ಥರನೇ ಇದೆ. ಆದರೆ ಸ್ವಲ್ಪನೂ ಕೂಡ ನೀರು ಬೆಡ್ಡಿಗೆ ಸ್ವಲ್ಪ ಕೂಡ ಲೀಕ್ ಆಗಲ್ಲ. ನಾನು ನೋಡಿದೆ, ಅದಕ್ಕೆ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ಟ್ರಯಲ್ ಮಾಡಿ, ಸ್ವಲ್ಪ ಕೂಡ ಲೀಕ್ ಆಗೋದಿಲ್ಲ, ಚೆನ್ನಾಗಿದೆ. ಆದರೆ ನೀವೇನಾದರೂ ಕ್ವೀನ್ ಸೈಜ್ಗೆ ಕ್ವೀನ್ ಸೈಜ್ ಕರೆಕ್ಟಾಗೇ ಈ ಥರ ವಾಟರ್ ಪ್ರೂಫ್ದು ಕವರ್ ತೊಗೋತೀನಿ ಅಂದರೆ ಆಗಲ್ಲ. ಯಾಕೆಂದರೆ ಸ್ವಲ್ಪ ಇದು ಚಿಕ್ಕ ಸೈಜೇ ಬಂದಿರುತ್ತೆ. ನೀವು ಕ್ವೀನ್ ಸೈಜ್ ಏನಿರುತ್ತೆ ಅಂದರೆ ನಿಮ್ಮ ಕಾಟ್ ಸೈಜ್ ಏನಿರುತ್ತೆ ಅದಕ್ಕಿಂತ ಒಂದು ಸೈಜೋ ಎರಡು ಸೈಜೋ ಜಾಸ್ತಿ ತೆಗೆದು ನೋಡಿ.
ಹಾಂ, ಓಕೆ. ಹಾಗೆ ಎಲ್ಲ ಕೆಲಸ ಮುಗಿಸಿ ಹಾಗೆ ಕುತ್ಕೊಂಡಿದ್ದೆ. ಹಾಗೆ ರಾತ್ರಿ ಹಾಗೆ ಏನೋ ಒಂದು ವಿಷಯ ನಾನು ಮತ್ತು ಮೋಹನ್ ಮಾಮ ಇಬ್ಬರು ಕೂಡ ಮಾತಾಡ್ತಾ ಇದ್ವಿ. ಅದನ್ನು ನಿಮ್ಮ ಹತ್ರನೂ ಕೂಡ ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಅದಕ್ಕೆ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ರಾತ್ರಿಗೆ ಚಿನ್ನದ ಬಗ್ಗೆ ಒಂದು ಟಿವಿಯಲ್ಲಿ ವಿಡಿಯೋ ಅದು ನ್ಯೂಸಲ್ಲಿ ಬರ್ತಾಯಿತ್ತು, ಚಿನ್ನದ ರೇಟ್ ಎಷ್ಟಾಗಿದೆ ಏನು ಅಂತೇಳಿ. ಆವಾಗ ನಾನು ಈಗ ಅದ್ರ ಬಗ್ಗೆನೇ ಚಿಂತೆ ಮಾಡ್ತಾ, ಅದ್ರ ಬಗ್ಗೆನೇ ಚಿಂತೆ ಅಲ್ಲ, ಅದ್ರ ಬಗ್ಗೆನೇ ಮಾತಾಡ್ತಾಯಿದ್ವಿ. ಇಷ್ಟೊಂದು ಆಗ್ಬಿಡ್ತಲ್ವ ಚಿನ್ನದ ರೇಟು, ಇಷ್ಟು ಬೇಗ ಇಷ್ಟು ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ಅಂಥೇಳಿ ಮಾತಾಡಬೇಕಾದ್ರೆ ನನಗೆ ಏನೋ ಗೊತ್ತಿಲ್ಲ, ಸಡನ್ನಾಗಿ ಈ ಮೂಗ್ಬಟ್ಟು ಇದೆಯಲ್ಲ, ಈ ಮೂಗ್ಬಟ್ಟು ನೆನಪಾಗೋಯ್ತು. ನೋಡ್ಕೊಳ್ಳಿ ನನ್ನ ಮೂಗ್ಬಟ್ಟು. ಇದು ಬಂದು ಒಂದು ನಮ್ಮ ನವೀನನ ಮದುವೆ ಕಾಣಿಸ್ತಿದೆಯಾ? ಚೆನ್ನಾಗಿದೆ. ಸ್ವಲ್ಪ ನಾನು ಎಣ್ಣೆ ಎಲ್ಲ ಹಚ್ಚುತ್ತಾ ಇರ್ತೀನಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆ ಎಲ್ಲ ಆಗಿರುತ್ತೆ ಅಷ್ಟೇ.
ಇದು ತೊಗೊಂಡು ನಮ್ಮ ನವೀನನ ಮದುವೆ ಒಂದು ವಾರ ಅಂತೇಳಿ ತೊಗೊಂಡಿದ್ದೆ. ಯಾವುದೋ ಒಂದು ವೀಡಿಯೋದಲ್ಲಿ ಹೇಳಿದ್ದೀನಿ ಅನ್ಸುತ್ತೆ. ಅವ್ನ ಮದುವೆಗೆ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಒಂದು ವಾರ ಇದೆ ಅಂತೇಳಿ ಮೂಗ್ಬಿಟ್ಟು ಇನ್ನೊಂದು ತಿರುಪು ಬರುತ್ತೆ ನೋಡಿ, ಆ ಥರ ಮೂಗ್ಬಿಟ್ಟು ಬಿದ್ದೋಗ್ಬಿಡ್ತು. ಆಮೇಲೆ ಒಂದು ವಾರ ಅಂತೇಳಿ ಇದನ್ನು ತೊಗೊಂಡೆ. ಅಂದರೆ ಒಂದು ವಾರನ 15 ದಿನನೂ ಮರ್ತೋಗ್ಬಿಟ್ಟಿದೆ, 15 ದಿನ ಇರ್ಬೋದು ಅನ್ಕೋತೀನಿ ಆವಾಗ ತೊಗೊಂಡಿದ್ದು. ಆವಾಗ ನಾನು ಮತ್ತು ನಮ್ಮ ಅರುಣ್ ಆಂಟಿ, ಅಂದರೆ ಹೆಡ್ ಕುಕ್ ಅಂತ ಹೇಳ್ತಾ ಇರ್ತಾನಲ್ಲ, ಇಬ್ಬರು ಹೋಗ್ಬಿಟ್ಟು ಇದು ಬಂದು ಈ ಮೂಗ್ಬಟ್ಟು ಅರ್ಧ ಗ್ರಾಮ್ ಇದೆ. ಆದರೆ ಈ ಹರಳೆಲ್ಲ ಇದೆಯಲ್ಲ ಅದೆಲ್ಲನೂ ಸೇರಿಸಿನೇ ತೂಕ ಮಾಡಿರ್ತಾರೆ, ರೆಡಿ ಅಲ್ವಾ, ಆ ಥರನೇ ತೂಕ ಮಾಡಿ ಕೊಡೋದು. ಇವಾಗೆಲ್ಲ ಅರ್ಧ, ಈಗ ತೊಗೊಂಡೋಗಿ ಕೊಟ್ಟರೆ ಅರ್ಧ ಗ್ರಾಮಿಗೂ ಹಾಕ್ಕೊಳ್ಳಲ್ಲ ಇದು. ಇದು ಕಲ್ಲೆಲ್ಲ ತೆಗೆದು ಆಮೇಲೆ ಅದನ್ನು ತೂಕ ಮಾಡಿ ತಗೊಳ್ಳುವಂಥದ್ದು. ಆವತ್ತು ಅರ್ಧ ಗ್ರಾಮ್ ಇತ್ತು. ಆವತ್ತು ಅರ್ಧ ಗ್ರಾಮ್ಗೆ 1400 ಇಲ್ಲ 1300 ರೂಪಾಯಿನೋ ಏನೋ ಕೊಟ್ಟಿದ್ದು. ಒಟ್ಟಲ್ಲಿ 1500ದ ಒಳಗಡೆ ಈ ಮೂಗ್ಬಟ್ಟಿಗೆ ನಾನು ಅಮೌಂಟ್ ಕೊಟ್ಟಿದ್ದು. ನಾನು 1000 ರುಪೀಸ ಏನೋ ತೊಗೊಂಡೋಗಿದ್ದೆ. ಆವಾಗ ನಮ್ಮ ಆಂಟಿನೂ ಬಂದಿದ್ರಲ್ಲ, ಇಬ್ಬರು ಒಟ್ಟಿಗೆ ಹೋಗಿದ್ವಿ. ಆಮೇಲೆ ಆಂಟಿ ಅಂದರೆ ನಾನು ರಿಂಗ್ ತೊಗೋಬೇಕು ಅಂತಲೇ ಹೋಗಿದ್ದೆ, ಆದರೆ ಈ ಥರ ಸ್ಟೋನ್ ಇರೋ ರಿಂಗ್ ತೊಗೊಳಕ್ಕೆ ಏನೂ ಹೋಗಿರಲಿಲ್ಲ. ನಾನು ಹೋಗಿದ್ದು ಪ್ಲೈನ್ ಇರುವಂಥದ್ದು ರಿಂಗ್ ತೊಗೊಳಕ್ಕೆ ಹೋಗಿದ್ದೆ. ಆಮೇಲೆ ಆಂಟಿ ನಮ್ಮನೆ ಪಕ್ಕದವರು ಈ ಥರ ಸ್ಟೋನ್ ಇರೋದು ತೊಗೊಂಡಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ, ಅದನ್ನೇ ತಗೋ ಅಂತೇಳಿ ಅವ್ರದ್ದೇ ಇದು ಸೆಲೆಕ್ಷನು, ಸ್ಟೋನ್ ಇರೋದೇ ತೊಗೋಬೇಕು ಅಂತೇಳಿ ಆವತ್ತು ತೊಗೊಂಡಿದ್ದು ನಾನು 1400 ಅಂದ್ಕೊಳ್ಳಿ, 1400 ರೂಪಾಯಿ ಕೊಟ್ಟು ಈ ರಿಂಗನ್ನ ತೊಗೊಂಡಿದ್ದು, ಅರ್ಧ ಗ್ರಾಮ್ ರಿಂಗನ್ನ. ಇವತ್ತು ಅದೇ ಅರ್ಧ ಗ್ರಾಮ್ ಮೂಗ್ಬಟ್ಟು ಈ ಥರದ್ದು ತೊಗೋಬೇಕು ಅಂದರೆ ಅರ್ಧ ಗ್ರಾಮೇ ತೊಗೊಳ್ಳಿ. ಇವಾಗ 1 ಗ್ರಾಮು 12,000ನೇ ತೊಗೊಳ್ಳೋಣ. 12,000 ರೂಪಾಯಿ ಅಂದರೆ ಅರ್ಧ ಗ್ರಾಮ್ಗೆ 6,000 ರೂಪಾಯಿ. ಯೋಚನೆ ಮಾಡಿ, ಈ ಮೂಗ್ಬಟ್ಟಿಗೆ ನಾನು 6,000 ಕೊಟ್ಟು ಈ ಮೂಗ್ಬಟ್ಟು ತೊಗೋಬೇಕಾ ಅಂತ ರಾತ್ರಿ ನಾನು ಮೋಹನ್ ಮಮ್ಮನ ಜೊತೆ ಮಾತಾಡ್ತಾ ಇದ್ದೆ. ಏನ್ರಿ ಈ ಮೂಗ್ಬಟ್ಟಿಗೆ 6,000 ರೂಪಾಯಿ ಅಲ್ವಾ ಇವಾಗ ಈಗಿನ ರೇಟಲ್ಲಿ ಹೊಟ್ಟೆಲ್ಲ ಉರಿಯುತ್ತೆ ಅಂತೇಳಿ. ಮಾಮೂಲಿ ಇದ್ರೂ ಮೂಗ್ಬಟ್ಟು ಬರುತ್ತೆ ನೋಡಿ, ತಿರುಪಿರುವಂಥದ್ದು, ಇಲ್ಲೊಂದು ಸ್ಟೋನ್ ಇರುವಂಥ ಆ ಥರ ಮೂಗ್ಬಟ್ಟೆಲ್ಲ ಅವಾಗೆಲ್ಲ ನನ್ನ ಮದುವೆ ಟೈಮಲ್ಲಿ 150 ಆ ಥರ ಅಷ್ಟೇ. ಅಂದರೆ ನನ್ನ ಮದುವೆ ಟೈಮಲ್ಲಿನೇ 1 ಗ್ರಾಮ್ ಗೋಲ್ಡ್ ಬಂದು 800 ರುಪೀಸ್ ಇತ್ತು. 800, 850 ಆ ಥರನೇ ನಡೀತಾ ಇತ್ತು. 850 ಇದ್ದಿದ್ದು ನೆಕ್ಸ್ಟ್ ಡೇ ಅಂದರೆ ಅದು ನಾಳೆಗೆ 800 ಆಯಿತು. ಅವಾಗ ನಾವು ಅಂದ್ಕೊಳ್ಳಿ ಇವತ್ತು ಹೋಗಿದ್ದಿದ್ರೆ ಎಷ್ಟು ದುಡ್ಡು ಉಳಿತಾ ಇತ್ತು ಅಂತ ಯೋಚನೆ ಮಾಡ್ತಿದ್ವಿ. ಇವತ್ತಿನ ಲೆಕ್ಕದಲ್ಲಿ ಅವತ್ತು ಏನಿಲ್ಲ, ಅಯ್ಯೋ ಅಷ್ಟೇನಾ ಅಂತ ಅನಿಸುತ್ತೆ. ಆದರೆ ಅವತ್ತಿನ ಲೆಕ್ಕದಲ್ಲಿ ಅವತ್ತು ಎಷ್ಟು ದುಡ್ಡು ಉಳಿತಾ ಇತ್ತು ಅಂತ ನಾವು ಯೋಚನೆ ಮಾಡ್ತಾಯಿದ್ವಿ.
ಈ ಥರ ರಾತ್ರಿ ನಿಜವಾಗ್ಲೂ ಒಂದು ಮೂಗ್ಬಟ್ಟು ತೊಗೊಳೋದಕ್ಕೂ ನಿಜವಾಗ್ಲೂ ಈಗ ತುಂಬ ಅಂದರೆ ತುಂಬ ಕಷ್ಟ ಆಗ್ಬಿಡುತ್ತೆ. ಅದರಲ್ಲಿ ನಾನು ಯಾಕೆ ಇದೇ ರಿಂಗನ್ನು ನಾನು ಚೂಸ್ ಮಾಡಿದೆ ಅಂದರೆ, ಇಷ್ಟಪಟ್ಟು ಇದೇ ಬೇಕು ಅಂತೇಳಿ ಅಂದರೆ, ನನಗೆ ಮೂಗ್ಬಟ್ಟು ತಿರ್ಪಿರುವಂಥ ಮೂಗ್ಬಟ್ಟು ಏನಾಗುತ್ತೆ ಅಂದರೆ ಯಾವಾಗಲೂ ಲೂಸ್, ಹೊಸದ್ರಲ್ಲಿ ಒಂದು ಸ್ವಲ್ಪ ದಿನ ಚೆನ್ನಾಗಿರುತ್ತೆ, ಆಮೇಲೆ ಯೂಸ್ ಮಾಡ್ತಾ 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 ತಿರ್ಪೇನಿರುತ್ತೆ, ಲೂಸ್ ಆಗ್ತಾನೆ ಇರುತ್ತೆ. ಇಲ್ಲಾಂದರೆ ಇದು ಮೇಲೆ ಬಂದ್ಬಿಟ್ಟಿರುತ್ತೆ, ಹಿಂಗೆ ಹಿಂಗೆ ಪಟಕ್ಕಂತ ಪ್ರೆಸ್ ಮಾಡಬೇಕು, ಈ ಥರದ್ದೆಲ್ಲ ಆಗ್ತಾನೆ ಇತ್ತು. ಆವಾಗ ನಾನು ಯೋಚನೆ ಮಾಡಿ ಈ ಥರ ರಿಂಗ್ ತೊಗೊಂಡೆ. ಈ ಥರದ್ದಿತ್ತು ಎರಡು, ಅಂದರೆ ಬೇರೆ ಬೇರೆ ಟೈಪೆಲ್ಲ ಇತ್ತು, ಪ್ಲೈನ್ ಇತ್ತು ಒಂದು, ಪ್ಲೈನಲ್ಲಿ ಒಂದು ಸ್ಟೋನು ಆ ಥರದ್ದೆಲ್ಲ ಇತ್ತು. ಅದು ಹಿಂಗೆ ಫಸ್ಟ್ ಹಾಕೊಂಡಾಗ ಏನನ್ಸುತ್ತೆ ಅಂದರೆ ಚೆನ್ನಾಗಿ ಕಾಣಿಸಲ್ಲ ನಮಗೆ, ನಾವು ಏನೋ ಒಂಥರ ಅನಿಸುತ್ತೆ, ಹಿಂಗೆ ನೋಡ್ಕೊಂಡಾಗ ಮೂಗ್ ಮೇಲೆ ಏನೋ ಕೂತಿರೋ ಥರ ಆ ಥರ ಫೀಲ್ ಆಗ್ತಿತ್ತಲ್ವ. ಅದಕ್ಕೆ ನಾನು ಏನು ಮಾಡಿಬಿಟ್ಟೆ, ಅದೆಲ್ಲ ಕೊಟ್ಬಿಟ್ಟೆ. ಆಮೇಲೆ ಯಾವಾಗಲೂ ನನಗೆ ಈ ಥರ ಮೂಗ್ಬಿಟ್ಟು ಆಗ್ತಾನೆ ಇತ್ತಲ್ಲ, ಅವಾಗ ನಾನು ಚೆನ್ನಾಗಿ ಕಾಣಿಸ್ಲಿ ಕಾಣಿಸ್ತಾ ಇರಲಿ ಈ ಥರದ್ದು ಒಂದು ರಿಂಗ್ ತೊಗೊಬಿಡೋಣ ಅಂತೇಳಿ ಪ್ಲ್ಯಾನ್ ಮಾಡಿ ತೊಗೊಂಡಿದ್ದು. ಇವತ್ತಿನ ರೇಟಲ್ಲಿ ಈ ರಿಂಗ್ ಬಂದು ಇದು ಸ್ಟೋನೆಲ್ಲ ತೆಗೆದ್ರೂ 4,500ರಿಂದ 5,000 ರೂಪಾಯಿ ಅಂತೂ ಹಾಗೆ ಆಗುತ್ತೆ. ನಿಜ ಹೇಳಬೇಕು ಅಂದರೆ ಅಷ್ಟು ದುಡ್ಡು ಕೊಡೋಕ್ಕೆ ನಿಜವಾಗ್ಲೂ ಬೇರೆಯವ್ರು ಕೊಟ್ಟು ತಗೋಬೋದು, ಆದರೆ ನನಗಂತೂ ಅಷ್ಟು ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ತೀನಿ. 4,500ರಿಂದ 5,000 ರೂಪಾಯಿ ಕೊಡಬೇಕು ಅಂದರೆ ಇದು ಹಳೇದು ಬಿಡಿ, ಅಷ್ಟು ರೇಟ್ ಹೇಳ್ತೇವೆ. ಹೊಸದು ತೊಗೊಂಡ್ರೆ 6,000ದ ಮೇಲೆ ಆಗುತ್ತೆ. ಇನ್ನು 1 ಗ್ರಾಮ್ ಗೋಲ್ಡು 15,000 ರೂಪಾಯಿಗೆ ಹೋಗುತ್ತಂತೆ. ನೋಡಿ, ಯಾರಾದರೂ ಗೋಲ್ಡೆಲ್ಲ ತಗೊಳ್ಳೋ ಥರ ಏನಾದ್ರು ಇದ್ದರೆ ಇವಾಗಲೇ ಆದಷ್ಟು ಪರ್ಚೇಸ್ ಮಾಡಿ. ಗೊತ್ತಿಲ್ಲ, ಇಷ್ಟೊಂದು ರೇಟ್ ಹೋಗುತ್ತೆ ಅಂದರೆ ತುಂಬ ಕಷ್ಟ. ಆಮೇಲೆ ಪಾಪ ಬಡವರೆಲ್ಲ ಇರ್ತಾರೆ ನೋಡಿ, ಅಂಥವ್ರು ಇವಾಗ ಒಂದು ಮದುವೆ ಮಾಡಬೇಕು ಅಂದರೆ ಸಿಂಪಲ್ಲಾಗಾದ್ರೂ ಒಂದು ತಾಳಿ ಮಾಡಿಸ್ಲೇಬೇಕು, ಒಂದು 4ರಿಂದ 5 ಗ್ರಾಮು. ಮತ್ತು ಚೈನೆಲ್ಲ ಕೊಟ್ಟಿಲ್ಲ ಅಂದರೂ ತಾಳಿ, ಓಲೆ ಜುಮ್ಕಿ ಅಂತೂ ನಮ್ಮ ಕಡೆ ಕಂಪಲ್ಸರಿ ಇರುತ್ತೆ, ತಾಳಿ ಓಲೆ ಜುಮ್ಕಿ. ಏನಾದರೂ ಸ್ವಲ್ಪ ರಿಚ್ ಪೀಪಲ್ ಇದ್ದರೆ ಒಂದು ಮಾಂಗಲ್ಯ ಚೈನ್ ಕೊಡ್ತಾರೆ, ಒಂದು 30 ಗ್ರಾಮು ಆ ಥರ. ಇವಾಗ ಮಾಂಗಲ್ಯ ಚೈನ್ ಇರಲಿ, ಬರೀ ಏನದು ಮೂಗ್ಬಟ್ ಬಗ್ಗೆ ಮಾತಾಡಿ ಮಾತಾಡಿ ಮೂಗ್ಬಟ್ ಬಗ್ಗೆನೇ ಮಾತಾಡ್ತಾ ಇದ್ದೀನಿ. ಒಂದು ತಾಳಿ ಮತ್ತು ಒಂದು ಓಲೆ ಮಾಡಿಸ್ಬೇಕು ಅಂದ್ರೂ ಎಷ್ಟು ಲಕ್ಷ ರೂಪಾಯಿ ಖರ್ಚು ಮಾಡಬೇಕು. ಒಂದು 12 ಗ್ರಾಮ್ ಆದರೂ ಬೇಕು ಓಲೆ ಅಂದ್ಕೊಳ್ಳಿ, 10 ಗ್ರಾಮೇ ತೊಗೊಳ್ಳಿ, 10 ಗ್ರಾಮು ಅಂದರೆ 1 ಲಕ್ಷ ಚಿಲ್ಲರೆ. ತಾಳಿ ಒಂದು ಏನದು ಒಂದು 4ರಿಂದ 5 ಗ್ರಾಮ್ ಅಂದ್ಕೊಳ್ಳಿ, ಆಯ್ತಲ್ಲ 2 ಲಕ್ಷ ಚಿಲ್ಲರೆ. ಬರೀ ಚಿನ್ನಕ್ಕೆ ಏನೂ ಇಲ್ಲ, ಬರೀ ತಾಳಿ ಓಲೆ ಜುಮ್ಕಿಗೆ 2 ಲಕ್ಷ ರೂಪಾಯಿ ಕಟ್ಟಬೇಕು ಅಂದರೆ ನಿಜವಾಗ್ಲೂ ತುಂಬ ಕಷ್ಟ ಇದೆ. ನೆನೆಸ್ಕೊಂಡ್ರೆ ಒಂಥರ ಮೈ ಜುಮ್ ಅನ್ನುತ್ತೆ. ಆದರೂ ಚಿನ್ನದ ಅಂಗಡೀಲಿ ಮಾತ್ರ ಜನಗಳು ಕಡಿಮೆ ಆಗಿಲ್ಲ, ಏನು ನೊಣ ಮುತ್ಕೊಂಡಂಗೆ ಮುತ್ಕೊಂಡಿರ್ತಾರೆ. ಅಷ್ಟು ರೇಟ್ ಆದ್ರೂ ಅದಕ್ಕೆ ಈ ಥರ ರೇಟೆಲ್ಲ ಜಾಸ್ತಿ ಆಗ್ತಿರ್ಬೋದು ಅಂತ ನನಗನ್ನಿಸ್ತಿದೆ.
ರಾತ್ರಿ ಈ ಥರ ಇದ್ರ ಬಗ್ಗೆ ನಾನು ಮಾಮ ಈ ಥರ ಡಿಸ್ಕಸ್ ಮಾಡ್ತಾಯಿದ್ವಿ. ನಾನು ಈ ಥರ ಹೇಳ್ತಿದ್ದೆ, ಮೋಹನ್ ಮಾಮ ಏನು ಮಾಡೋಕ್ಕಾಗಲ್ಲ, ಅವತ್ತಿನ ಸಂಪಾದನೆ ಹಾಗೆ ಇತ್ತು, ಇವತ್ತಿನ ಸಂಪಾದನೆ ಹಿಂಗಿದೆ, ತಗೊಂಡೇ ತಗೊಳ್ತಾರೆ ಅಂತ ಅವ್ರು ಹೇಳ್ತಾ ಇದ್ದಿದ್ದು. ಓಕೆ, ನನ್ನ ಗುಮ್ಮಿ ಸುಂದರಿ ನಿದ್ದೆ ಮಾಡ್ತಿದ್ದಾಳೆ. ನಾನು ಗುರಾಯಿಸ್ಕೊಂಡು ನೋಡ್ತಾ ಇದ್ನ, ಅದಕ್ಕೆ ಅವಳು ಅಲ್ಲಿಂದ ಗುರಾಯಿಸ್ಕೊಂಡು ನನ್ನ ನೋಡ್ತಾ ಇದ್ಲು, ಕೆಳಗಡೆ ಹೋಗಿದ್ಲು. ಅದಕ್ಕೆ ನಾನು ಹಿಂಗೆ ನೋಡ್ತಾ ಇದ್ದೆ, ಅದಕ್ಕೆ ಅದು ಹಿಂಗೆ ನೋಡ್ತಾ ಇದ್ದು. ಇದು ಸ್ಟೋನ್ ಎಲ್ಲ ಕಾಣಲ್ಲ, ಯಾಕೆಂದರೆ ಎಣ್ಣೆ ಎಲ್ಲ ಹಾಕಿ ಹಾಕಿ ಎಣ್ಣೆ ಎಲ್ಲ ಕುತ್ಕೊಂಡಿರುತ್ತೆ. ಯಾವಾಗಲಾದರೂ ಒಂದೊಂದು ಸರಿ ತೆಗೆದು ಕ್ಲೀನ್ ಮಾಡ್ಕೋತೀನಿ ಅಷ್ಟೆ. ಕ್ಲೀನ್ ಮಾಡಿಬಿಟ್ಟು ಮತ್ತೆ ಅಲ್ಲಿ ಪ್ರೆಸ್ ಇದೆ ಈ ಥರ, ಹಿಂಗೆ ತೆಗೆಯೋದು, ಹಿಂಗೆ ತೆಗೆಯೋದು, ಮತ್ತು ಪ್ರೆಸ್ ಮಾಡೋದು. ಓಕೆ,
ನಾನಿಲ್ಲಿ ಬೆಡ್ ಕವರ್ ಹಾಕಿದ್ದೀನಿ. ನೀವು ನಾನು ಆವಾಗಲೇ ಹೇಳ್ದಂಗೆ ಕ್ವೀನ್ ಸೈಜ್ದು ಬೆಡ್ ಏನಿದೆ ಅದಕ್ಕಿಂತ ಒಂದು ಸ್ವಲ್ಪ ದೊಡ್ಡ ಸೈಜ್ ತೊಗೊಳ್ಳಿ ಅಂತ ಹೇಳ್ತೀನಿ. ಏಕೆಂದರೆ ನಾವು ಕರೆಕ್ಟ್ ಸೈಜಿಗೆ ತೊಗೊಂಡ್ರೆ ಸ್ವಲ್ಪ ಚಿಕ್ಕದೇ ಬರುತ್ತೆ. ಅದರಿಂದ ಒಂದು ಸ್ವಲ್ಪ ನಿಮ್ಮ ಬೆಡ್ ಏನು ಸೈಜ್ ಇದೆ ಅದಕ್ಕಿಂತ ಒಂದು ಸೈಜು ಅಥವಾ ಎರಡು ಸೈಜು ದೊಡ್ಡದು ತೊಗೊಂಡ್ರೆ ಬೆಸ್ಟ್ ನನಗೆ ಅನಿಸಿದ್ದು. ಇದಕ್ಕೆ ಹಾಕಬೇಕಾದ್ರೆ ನೋಡಿ, queen size bed cover single ಕಾಟಿಗೆ ಕರೆಕ್ಟಾಗಿ ಆಗುತ್ತೆ. ಒಂದು ಸ್ವಲ್ಪ ದೊಡ್ಡದು ಬರುತ್ತೆ, ಇಲ್ಲ ಅಂತಲ್ಲ. ಅದಕ್ಕೆ ನೀವು ನೆಕ್ಸ್ಟ್ ಟೈಮ್ ಏನಾದ್ರು ಈ ಥರ ಕವರ್ ಬುಕ್ ಮಾಡ್ತೀನಿ ಅಂದರೆ ಒಂದು ಸ್ವಲ್ಪ ಬೆಡ್ಗಿನ ಒಂದು ಸ್ವಲ್ಪ ಜಾಸ್ತಿ ಸೈಜದು ಬುಕ್ ಮಾಡಿ ತೊಗೊಳ್ಳಿ.
ವಾಕ್ ಮುಗಿಸ್ಕೊಂಡು ಬಂದೆ. ಹಾಗೆ ಏನಂದರೆ ಇವತ್ತು ಎರಡು ಥರ ಸಾಂಬಾರು ಮಾಡಿದ್ದೀನಿ. ಒಂದು ಮೋಹನ್ ಮಾಮನಿಗೆ ಸೀಗಡಿ ಉಪ್ಸಾರು, ಒಂದು ಬೇಳೆ ಸಾಂಬಾರು. ಸೀಗಡಿ ಉಪ್ಸಾರು ಅಷ್ಟೊಂದು ಇಷ್ಟ ಆಗಲ್ಲ, ಒನ್ ಟೈಮ್ ತಿನ್ಬೋದಷ್ಟೇ. ನಾನು ಮೋಹನ್ ಮಾಮ ತಿಂತಾರೆ ಎರಡು ಟೈಮು, ನನಗೆ ಅಷ್ಟು ಇಷ್ಟ ಆಗಲ್ಲ. ಅದಕ್ಕೆ ನಾನು ಬೇಳೆ ಸಾಂಬಾರು ಮಾಡ್ಕೊಂಡಿದ್ದೀನಿ. ಹಾಗೆ ನಾಳೆಗೂ ಕೂಡ ಆಗುತ್ತೆ, ಚಪಾತಿ ಏನಾದರೂ ಮಾಡ್ಕೋಬೋದು ಬೆಳಿಗ್ಗೆಗೆ ಅಂತೇಳಿ ಆ ಥರ ಮಾಡಿದ್ದೀನಿ. ಹಾಗೆ ವೀಡಿಯೋನೂ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಓಕೆ, ಹಾಗೆ ಇದು ನೋಡ್ತಿರ್ಬೋದು, ಈ ಥರ ಏರ್ ಕಟ್ ಮಾಡಿರ್ತೀನಿ. ಮೊದಲೆಲ್ಲ ಏನಂದರೆ ಸ್ವಲ್ಪ ಈ ಥರ ಎಲ್ಲ ಬಿಡೋದು ಆ ಥರ ಮಾಡ್ತಾಯಿದ್ದೆ. ಇತ್ತೀಚೆಗೆ ಏನಂದರೆ ಈ ಥರ ಫ್ರೀ ಏರೆಲ್ಲ ಬಿಡೋದಷ್ಟು ಇಷ್ಟನೇ ಆಗಲ್ಲ. ಏನಂದರೆ ಮೇಲೆತ್ತಿ, ಅಂದರೆ ಮನೇಲಿದ್ರಂತೂ ಎತ್ಬಿಟ್ಟು ಮೇಲೆ ಕಟ್ಬಿಡಬೇಕು ಅಂತ ಅನಿಸ್ತಾ ಇರುತ್ತೆ. ಈ ಥರ ಎಲ್ಲ ಒಂದೊಂದು ಸರಿ ಬಿಡ್ತೀನಿ, ಒಂದೊಂದು ಸರಿ ಒಂಥರ ಹಿಂಗೆಲ್ಲ ಬಂದು ಬಂದು ಬಿದ್ದೋಗೋದು ಆ ಥರದ್ದೆಲ್ಲ ಆದಾಗ ಒಂಥರ ಇಷ್ಟನೇ ಆಗಲ್ಲ. ಅದಕ್ಕೆ ಎತ್ತು ಕಟ್ಬಿಡೋದು ಮೇಲೆ ಕಟ್ ಮಾಡ್ಕೊಂಡಿರ್ತೀನಿ. ಮತ್ತು ಎಲ್ಲಾದರೂ ಹೊರಗಡೆ ಹೋದಾಗಲಾದರೂ ಬಿಡೋಣ ಅಂತೇಳಿ ಈ ಥರ ಕಟ್ ಮಾಡಿರ್ತೀನಿ. ಮತ್ತೇನಾಗುತ್ತೆ, ಬಿಡೋದೇ ಇಲ್ಲ. ಮತ್ತು ಇದನ್ನೆಲ್ಲ ನೀಟಾಗಿ ಈ ಥರ ಎಲ್ಲ ತೆಗೆದು ಹಾಕುವಾಗ ಲೇಟ್ ಆಗಿಬಿಡುತ್ತೆ ಅಂತೇಳಿ ಹಾಗೇ ಹೋಗ್ಬಿಟ್ಟಿರ್ತೀನಿ. ಆ ಥರ ಇವತ್ತು ತಲೆ ಸ್ನಾನ ಮಾಡಿದ್ನಲ್ಲ, ಅದಕ್ಕೆ ಈ ಥರ ಬಿಟ್ಟಿದ್ದೀನಿ ಅಷ್ಟೆ. ಓಕೆ ಫ್ರೆಂಡ್ಸ್, ಹಾಗೆ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್. ಕೂದಲು ಸ್ವಲ್ಪ ಒದ್ದೆ ಇದೆ, ಅದಕ್ಕೆ ನೋಡಿ ಯಾವ ಥರ ಕಾಣಿಸ್ತಿದೆ ನನ್ನ ಹೇರ್. ಸ್ವಲ್ಪ ದಿನ ಹೋಗಬೇಕು, ಆವಾಗ ನೀಟಾಗಿ ಸೆಟ್ ಆಗುತ್ತೆ. ಇಲ್ಲಾಂದರೆ ಅಷ್ಟೊಂದೇನು ಸೆಟ್ ಆಗಲ್ಲ. ಇನ್ನೊಂದು 15 ಡೇಸ್ ಹೋದರೆ ನೀಟಾಗಿ ಚೆನ್ನಾಗಿ ಸೆಟ್ ಆಗಿಬಿಡುತ್ತೆ. ಈ ಬ್ಲ್ಯಾಕ್ ಬ್ಲ್ಯಾಕ್ ಅಷ್ಟು ಅದಕ್ಕೆ ಅಷ್ಟು ಗೊತ್ತಾಗ್ತಾ ಇಲ್ಲ. ಓಕೆ, ಬಾಯ್.